ಇಲ್ಲಿ ಜನ ದೂರುವಂತಹದ್ದು ಕಡತಗಳನ್ನ ಎತ್ತಿಟ್ಟು ಬಿಡ್ತಾರೆ. ಕಡತಗಳು ಸರಿಯಾಗಿ ಒಂದರಿಂದ ಒಂದು ಕಡೆಗೆ ಹೋಗೋದಿಲ್ಲ. ಒಂದು ಕಚೇರಿಯಿಂದ ಮತ್ತೊಂದು ಕಚೇರಿಗೆ ಹೋಗೋದಕ್ಕೆ ತಿಂಗಳಾನುಗಟ್ಟಲೆ ಟಪಾಲು ವ್ಯವಸ್ಥೆಯಲ್ಲಿ ಕಾಲ ಕಳೀತಾರೆ. ಬೇಕಾದವ್ರದ್ದು ಮಾತ್ರ ಮೂವ್ ಆಗುತ್ತೆ, ಬೇಡದೇ ಇದ್ದವ್ರದ್ದು ಕಳೆದು ಹೋಗುತ್ತೆ ಅಂತ. ಅದಕ್ಕೆ ನಾನು ಇವತ್ತು ಈಗಾಗಲೇ ನಾವು ನಮ್ಮ ಇಲಾಖೆಯಲ್ಲಿ ತಹಶೀಲ್ದಾರರಿಂದ ಮಂತ್ರಿಯವರೆಗೆ ಎಲ್ಲ ಕಡತಗಳು ಕಡ್ಡಾಯವಾಗಿ ಇ-ಆಫೀಸ್, ಅಂದ್ರೆ ಕಾಗದ ರಹಿತವಾದಂತಹ ಆನ್ಲೈನ್ ವ್ಯವಸ್ಥೆಯನ್ನ ಈಗಾಗಲೇ ಜಾರಿ ಮಾಡಿದ್ದೇವೆ. ನಾನು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಸೂಚನೆ ಕೊಟ್ಟಿದ್ದೇನೆ, ತಹಶೀಲ್ದಾರ್ಗಳಿಗೂ ಸೂಚನೆ ಕೊಟ್ಟಿದ್ದೇನೆ. ಇನ್ನು ಮುಂದೆ ವಿಲೇಜ್ ಅಕೌಂಟೆಂಟ್ ಲೆವೆಲ್ ಇಂದಾನೆ ಮಂತ್ರಿಯವರಿಗೆ ಪ್ರತಿಯೊಂದು ಕಡತವೂ ಕೂಡ ಕಾಗದ ರಹಿತ ಇ-ಆಫೀಸ್ ಆನ್ಲೈನ್ ಕಡತದಲ್ಲೇ ವಿಲೆ ಆಗಬೇಕು. ಇದರ ಪ್ರಯೋಜನ ಏನು ಅಂದ್ರೆ, ಇದರಲ್ಲಿ ಕಡತವನ್ನ ಬಚ್ಚಿಡ್ಲಿಕ್ಕೆ ಆಗೋದಿಲ್ಲ, ಕಡತವನ್ನ ಕಳೆದಾಕ್ಲಿಕ್ಕೆ ಅವಕಾಶ ಇರೋದಿಲ್ಲ. ಬೇಕಾದವ್ರದ್ದು ಮಾಡೋದು, ಬೇಡದೆ ಇರೋದನ್ನ ಹಾಗೆ ಇಡುವಂತಹದ್ದು ಕಣ್ಣಿಗೆ ಕಾಣುತ್ತೆ, ಪಾರದರ್ಶಕತೆ ಬರುತ್ತೆ. ಮತ್ತು ಈ ಟಪಾಲು ವ್ಯವಸ್ಥೆಯಲ್ಲಿ ಕಾಲ ಕಳೆಯುವಂತ ಅದಕ್ಕೆ ಸಂಪೂರ್ಣ ಬ್ರೇಕ್ ಹಾಕಬಹುದು. ಟಪಾಲ್ ವ್ಯವಸ್ಥೆಯಲ್ಲಿ ಒಂದ್ ಟೇಬಲ್ ಇಂದ ಪಕ್ಕದ ಟೇಬಲ್ಗೆ ಹೋಗ್ಬೇಕು ಅಂದ್ರೂ ಕೂಡ ದಿನಗಳೇ ಕಳೆದು ಹೋಗ್ತವೆ. ಈ ಆಫೀಸ್ನಲ್ಲಿ ಇವೆಲ್ಲವನ್ನು ಕೂಡ ಕ್ಷಣ ಮಾತ್ರದಲ್ಲಿ ಮಾಡಬಹುದು. ಜೊತೆಗೆ ನಮ್ಮ ವಿಲೇಜ್ ಅಕೌಂಟೆಂಟ್ಗಳಿಗೂ ಕೂಡ ಈ ಡೈಲಿ ರಿಪೋರ್ಟ್ ಕೊಡೋದು ಒಂದು ಉದ್ಯೋಗ, ಆ ಮೇಲಿಂದ ಫೈಲ್ ತಗೊಂಡ್ ಬರೋದು ಒಂದು ಉದ್ಯೋಗ. ಈ ಆಫೀಸ್ ಮುಖಾಂತರ ಮಾಡುವುದರಿಂದ ಇವೆಲ್ಲ ಮ್ಯಾನ್ಯುವಲ್ ಲೇಬರು ಕೂಡ ಕಡಿಮೆ ಆಗಿ ಅವರ ಮೇಲೆ ಕೆಲಸದ ಒತ್ತಡವೂ ಕೂಡ ಕಡಿಮೆ ಆಗುತ್ತೆ. ಅವರು ಇನ್ನೂ ಆ ಕಾರ್ಯಕ್ಷಮತೆನೂ ಕೂಡ ಸುಧಾರಣೆ ಆಗುತ್ತೆ. ನಾನು ಇವತ್ತು ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಇಷ್ಟು ದಿನ ತಹಸೀಲ್ದಾರರಿಂದ ಮೇಲಕ್ಕೆ ನಾವು ಕಡ್ಡಾಯ ಮಾಡಿದ್ವಿ. ಈಗ ವಿಲೇಜ್ ಅಕೌಂಟೆಂಟ್ ಇಂದಾನೆ ಕಡ್ಡಾಯವಾಗಿ ಕಾಗದರಹಿತ ವ್ಯವಸ್ಥೆಯನ್ನ ಜಾರಿ ಮಾಡಬೇಕು ಅಂತ ಇವತ್ತು ಸೂಚನೆಯನ್ನ ಕೊಟ್ಟಿದ್ದೇನೆ.